It was nice. ಸೂ ಫ್ರಮ್ ಸೋ ಆದ್ಮೇಲೆ ಈ ಥರ ಕಾಮಿಡಿ ಇವಾಗಲೇ ನೋಡಿ ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
Comedy, yeah, it's yeah.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಫುಲ್ ಕಾಮಿಡಿ, ಏನು ಬೋರ್ ಇಲ್ಲ, ಏನಿಲ್ಲ, ಫುಲ್ ಫುಲ್ ಎಂಡಿನವರೆಗೂ ಕಾಮಿಡಿ ಇದೆ, ಸಖತ್ತಾಗಿದೆ.
ಫುಲ್ ಕಾಮಿಡಿ.
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ತುಂಬಾ ಇಷ್ಟ ಇದೆ ಸರ್, ತುಂಬಾ ಇಷ್ಟ ಇದೆ, ಚೆನ್ನಾಗಿದೆ.
ತುಂಬಾ ಇಷ್ಟ ಇದೆ, ಯಾರಿಗೂ ಹೇಳ್ಬಾರ್ದು.
ಸರ್, ಯಾರ ಕೈಲೂ ಆ ಥರ ಕುಣ್ಸೋಕ್ಕಾಗಲ್ಲ, ಬಟ್ ಎಂಟರ್ಟೈನ್ಮೆಂಟ್ ಅಂತ ಕೊಟ್ಟಿದ್ದಾರೆ. Very was nice.
ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಸರ್?
ಸ್ಟೆಪ್ಪಿ
ಚೆನ್ನಾಗಿದೆ movie. Film is crazy crazy bro, ಯಾರಿಗೂ ಹೇಳ್ಬೇಡಿ, ಫಿಲಮ್ ಹಿಟ್ ಆಗಲಿ.
ಫಿಲಮ್ ಅಲ್ಲಿ ನಿಮಗೆ ಎಂಗೇಜ್ ಆಗಿರುತ್ತೆ, ಎಲ್ಲರೂ ಬಂದು ವೀಕ್ಷಿಸಿ. ಆ, ಇದು
ತುಂಬಾ ಚೆನ್ನಾಗಿದೆ, ಕಾಮಿಡಿ ಚೆನ್ನಾಗಿದೆ.
ಸೂಪರ್ ಆಯ್ತು,
ಸೂಪರ್.
ಹೀರೋ ಚೆನ್ನಾಗಿ ಮಾಡಿದ್ದಾರೆ. Thank you.
So ಎಲ್ಲರೂ ವಾಚ್ ಮಾಡ್ಬೋದು. ಕನ್ನಡ ಜನತೆಗೆಲ್ಲ ಹೇಳೋದು ಏನಂದ್ರೆ, ಸ್ಟ್ರೆಸ್ ರಿಲೀಫ್ ಆಗ್ಬೇಕಂದ್ರೆ ಬಂದು ಮೂವಿನ ವಾಚ್ ಮಾಡಿ. ಬಟ್ ಎಲ್ಲರಿಗೂ ಹೇಳಿ, ಬಂದು ವರ್ಕ್ ವಾಚ್ ಮಾಡೋದಕ್ಕೆಲ್ಲ ವರ್ತ್ ಆಗುತ್ತೆ ನಮಗೆ. ಫಸ್ಟ್ ಎಲ್ಲರಿಗೆ.
ಸರ್, ಒಂದು different concept throughout the movie ಒಂದು ಫ್ಲೋ ಅಲ್ಲಿ ಹೋಗುತ್ತೆ. ತುಂಬ ಕಡೆ ನಗ್ತೀವಿ, ತುಂಬ ಕ್ಯಾರೆಕ್ಟರ್ಸ್ ಇದ್ದಾರೆ. ಸೊ ಎಲ್ಲರೂ ನೋಡಬೇಕು, ಎಲ್ಲರೂ ಎಂಜಾಯ್ ಮಾಡಬೇಕು movie. Very good movie sir, good ಅಲ್ಲ, ವೆರಿ ಗುಡ್ ಮೂವಿ. ಆರಾಮಾಗಿ ಬಂದು ನೋಡಿ.
ಮೂವಿ ತುಂಬಾನೇ ಚೆನ್ನಾಗಿದೆ. ಈ ವರ್ಷದಲ್ಲಿ ಎರಡೆರಡು ಕಾಮಿಡಿ ಮೂವಿ ಬರ್ತಾ ಇರೋದು, ಅದೊಂದು ಸೂಪರು. ಲಾಸ್ಟ್ ಟೂ ಮಂತ್ಸ್ ಹಿಂದೆನೂ ನಕ್ಕಿದ್ದೀವಿ, ಈ ಸಲನೂ ಈ ಈ ಮಂತಲ್ಲಂತೂ ಇನ್ನೂ ತುಂಬ ಚೆನ್ನಾಗಿ ನಕ್ಕಿದ್ದೀವಿ. ಆದರೆ ಎಲ್ಲರಿಗೂ ಒಳ್ಳೇದಾಗಲಿ. ಕನ್ನಡ ಸಿನಿಮಾ ಇದೇ ಥರ ಬೆಳೆಸಿ, ಜನನೂ ಎಲ್ಲ ಫುಲ್ ಕ್ರೌಡ್ ಆಗಿದ್ದಾರೆ. ತುಂಬ ಚೆನ್ನಾಗಿದೆ ಮೂವಿ ಮಾತ್ರ, ಮನಸ್ಫೂರ್ತಿಯಾಗಿ ಹೇಳೋದು ನಾವು. ನಿಜವಾಗ್ಲೂ ಮೂವಿ ಎಲ್ಲ ತುಂಬ ಚೆನ್ನಾಗಿದೆ, ಎಲ್ಲ ಬಂದು ನೋಡಿ. ಫ್ಯಾಮಿಲಿ ಓರಿಯೆಂಟೆಡ್ ಮೂವೀಸು ಇದೆಲ್ಲ. ಎಲ್ಲ ಅಪ್ಪ ಅಮ್ಮ ಫುಲ್ ಎಂಟೈರ್ ಫ್ಯಾಮಿಲಿ ಕೂತ್ಕೊಂಡು ನೋಡೋ ಅಂಥ ಮೂವೀಸು. ಹೀರೋ ಆ್ಯಕ್ಟಿಂಗ್ ಅಂತೂ ನೆಕ್ಸ್ಟ್ ಲೆವೆಲ್ ಆಗಿದೆ, ಚೆನ್ನಾಗಿ ಮಾಡಿದ್ದಾರೆ. ಅವರು ಹೊಸಬ್ರು ಅಂತಲೇ ಅನ್ಸಲ್ಲ ನಮಗೆ, ಅದು ಚೆನ್ನಾಗಿದೆ. ಆಲ್ the
ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಮಾಡಿದ್ರು ಅವರೆಲ್ಲ. ಚೆನ್ನಾಗಿದೆ, ಒಂಥರ ನೋಡೋ ಕಾಮಿಡಿ ಆಗಿದೆ.
ಮೂವಿ ತುಂಬಾ ಚೆನ್ನಾಗಿದೆ, ಕಾಮಿಡಿ ಮೂವಿ, ಎಲ್ಲರೂ ಬಂದು ಥಿಯೇಟರ್ ನೋಡಿ.
ಹೀರೋ ಆಕ್ಟಿಂಗ್ ಮಾತ್ರ ನೆಕ್ಸ್ಟ್ ಲೆವೆಲ್, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ಆಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೇದಾಗ್ಲಿ ಎಲ್ರಿಗೂ, ಆಲ್ the best.